ಚಾ ತಗೊಂಬಾರವ್ವ, ಓದ್ ಓದ್ ಕಡೆ ಆ ಕಡೆ ಗಪ್ಪದಿಲ್ಲ, ಏನಾರ ನೋಡ್ತೀನಿ ತಲ್ಯಾಗ. ಏಸ್ ಬಟ್ಲ್ದಾಗ ಹಾಕ್ಯವಂದಿಲ್ಲ ಯವ್ವ ಚಾ?
ನನಗೊಂದು, ನಿನಗೊಂದು, ಅಪ್ಪಗೊಂದು.
ಏ, ನಿಮ್ಮ ಅಪ್ಪ ಎಲ್ಲಿಗೆ ಹೋಗ್ಯಾನವ, ಇನ್ನ ಬಂದಿಲ್ಲ ಅಂತ ತಲೆಗೆ ಎಟ್ಟಿ ಏನ್ ಹಾಕ್ಯಂಬಂದಿಲ್ಲ ಯವ್ವ?
ನೋಡು.
ಚಾ ಕುಡಿ, ನೋಡ್ತೀನಿ ಬಡ ಬಡ.
ಹ್ಮ್.
ಏನ್ ನಡ್ಸಿರ ಅವ್ವ ಮಗಳು?
ಚಾ ಕುಡಿಯಾಕತ್ತೀವಿ ನೋಡು, ಚಾ ಐತ್ ನೋಡ್ತವ, ನಿನಗೊಂದ್ ಬಟ್ಲ.
ಅಡ್ವಾನ್ಸ್ ಮಾಡಿ ಇಟ್ಕೊಂಡ್ ಕೂತೀರಿ ಏನು? ನನ್ ಹೊಟ್ಟೆ ಹಸ್ತೈತಿ, ಊಟ ಮಾಡ್ತಿದ್ದೇನ.
ಬ್ಯಾಳಿ ಸಾರದ ಒಂದ್ ನಾಕ್ ರೊಟ್ಟಿ ಮಾಡ್ತೀನಿ, ಹುಡುಗಿಗೆ ಏನ್ ಬಿದ್ದ ನೋಡ್ಗೇಸಿ ಊಟ ಮಾಡಾಕತ್ತೈತಿ, ಚಾ ಕುಡಿ ಈಗ.
ನನ್ ಹೊಟ್ಟೆ ಹಸ್ತದ, ಇಟ್ಟದ್ನಾಗ ಏನ್ ನೋಡಾಕ್ ಕೂತೇನಿ?
ಹ್ಞೂ, ಮತ್ತ ಆಕಿ ಏನ್ ಬಾಳ ಆಗ್ಯ, ಅದಕ್ಕ ಏನ್ ನೋಡಾಕತ್ತೀನಿ.
ಚಂತನ ಏನ್ ಮಾಡ್ತಿರ್ತಿ?
ಚಂತನ ದಗ್ದಕ್ ಹೋಗಿದ್ದೆ, ಈಗ ಬಂದೀನಿ.
ಏನ್ ಮುಂಜಾನೆದೇನ ಬ್ಯಾಳಿ ಸಾರ?
ಹ್ಮ್, ಮುಂಜಾನೆ ಬ್ಯಾಳಿ ಸಾರದ ಒಂದ್ ನಾಕ್ ರೊಟ್ಟಿ ಮಾಡ್ತೀನಿ, ಊಟ ಮಾಡಾಕತ್ತೈತ.
ಅಲ್ಲಲ್ಲೇ ಒಂದ್ 4 ದಿವಸ ಇಲ್ಲಿ ತವ್ರ ಮನಿಗ್ ಹೋಗಿ ಬರಂಬ, ರೆಸ್ಟ್ ಮಾಡಾಮು ರೆಸ್ಟ್ ಮಾಡಾಮಂದಿ. ನಾ ಇದ್ರ ಖರ್ಚರ ಕಮ್ಮಕ್ಕ ನಡಿಯಲಿ, ಊರಾಗ ಇದ್ರ ಸುಳೆ ಮತ್ ಸಂತಿ ಪ್ಯಾಟಿ ಖರ್ಚು ಮಾಡೋದಕ್ಕದ. ಅಲ್ಲಿ ತವ್ರ ಮನಿಗ್ ಅಂತೀವಿ, ಒಂದ್ ತಿಂಗಳ ಒಪ್ಪತ್ತಿದ್ರ ಆಯ್ತು. ಈಗ ನಾಲ್ಕು ದುಡ್ಡು ಖರ್ಚಾಗೋದಿಲ್ಲ. ಅಲ್ಲೇ ಬೀರ್ ಊರಾಗ ಇರ್ತೇವೆ, ಸಂತಿ ಪೇಟೆ ಎಲ್ಲ ಅವ್ರ ನೋಡ್ಕೋತಾರ. ಈಗ ಒಂದ್ ತಿಂಗಳ ತನ ಚಿಕನ ಮಟನ ತಿಂದ್ ಬಂದ್ರ ಆಯ್ತತ್ ನಾ ಮಾಡ್ತೇವಿ. ಮೂರು ಹೊತ್ತು ಬರೀ ಬ್ಯಾಳಿನೇ ಕುದಿಸಿಡ್ತೀರಿ ಮನ್ಯಾಗ.
ಹ್ಞೂ, ಮತ್ತ ಅದ ಮಾಡೋದು, ಬ್ಯಾಳಿ ಸಾರನೆ ಉಣೋದು.
ಹೇಳಾಕ್ ಬರಲ್ಲ ನಿಮ್ ಸಣ್ಣವಾಗ?
ಏನತ್ತ?
ನನ್ ಗಂಡ ಬಂದಾನವ, ಮತ್ತ ಬರೀ ಇದನ್ನ ಮಾಡಿದ್ರ ನಾನ್ ಮತ್ ನಾಳೆ ಅಲ್ಲಿ ಹೋದ ನನಗ ಉಗುಳ್ತಾನ. ಎಷ್ಟ್ ಹೇಳ್ತಿದ್ದಿ ತಾವ್ರ.
ಅಯ್ಯ, ಮತ್ತ ಈ ಊರಾಗ ಚಿಕನ್ ಸಿಗೋದಿಲ್ಲ, ಬ್ಯಾರೆ ಊರಿಗ್ ಹೋಗ್ಬೇಕ್ ತರಾಕ, ಗಾಡಿ ಇರಲ್ಲ ಏನಿರಲ್ಲ.
ಹಳೆ ಮಗಳು ಬಂದಾರ ಅಂದ್ರ ಬ್ಯಾರೆ ಊರಿಗೆ ತರೋದಾಗೋದಿಲ್ಲ ಏನ ಅವ್ರಿಗೆ?
ತರೋದಾಗಲ್ಲ ಅವ್ರಿಗೆ, ಕೆಲ್ಸಕ್ ಹೋತಾರ ಅವ್ರು, ಸಂಜಿನ ಬರ್ತಾರ ಲೇಟ್ ಆಗಿ, ಯಾವಾಗ ತರ್ಬೇಕು ಅವ್ರ ಚಿಕನ್?
ಎಷ್ಟ್ ದೊಡ್ಡ ಸ್ಥಾನಕ್ಕೆ ಹೇಳ್ತಿರ್ತೀರಿ. ರೊಟ್ಟಿ ಮಾಡ್ತೀನಿ ಅಂದಿ, ಈ ಕಡೆ ಹೊಂಟಿಲ್ಲ.
ಸಣ ಊರಿಗ್ ಹೋಗ್ಯಾಳ, ಕಾಕಾಗ ಒಂದ್ ನಾಲ್ಕು ರೊಟ್ಟಿ ಮಾಡಿಟ್ಟ ಅಂತ ಹೇಳಿ ಹೊಂಟೀನಿ.
ಇದೇ ದೇವ್ರ ಗುಡಿ?
ಅದ ಹುಲಿಗೆಮ್ಮನ ಗುಡಿ, 3 ವರ್ಷಕ್ಕೊಮ್ಮೆ ಬ್ಯಾಟಿ ಮಾಡ್ತಾರ ನೋಡಿ ಇಲ್ಲೇ.
ಹಾ, ಇದೇ ದೇವ್ರ?
ಹ್ಮ್, ಅದೇ ದೇವ್ರು.
ಹಾ ಹಾ ಹಾ.
ಕಂಡಪಟ್ಟಿ ಬ್ಯಾಟಿ ಬೀಳ್ತಾ ಇಲ್ಲಿ.
ಅವಾಗ ಒಮ್ಮೆ ಬಂದಿದ್ವಿಯಲ್ಲ.
ಹ್ಮ್.
ಹ್ಮ್.
ಈ ವರ್ಷ ಮಾಡಿಲ್ಲ, ಇನ್ನ ಕಟ್ಟಾಕತ್ತಾರ, 5 ವರ್ಷಕ್ಕೊಮ್ಮೆ ಮಾಡ್ತಾರ.
ಮತ್ 3 ವರ್ಷಕ್ಕೊಮ್ಮೆ ಮಾಡ್ತಿದ್ರಲ್ಲ.
ಈಗ ಬಿಟ್ಟಾರ, ಈಗ 5 ವರ್ಷಕ್ಕೊಮ್ಮೆ ಮಾಡ್ತಾರ.
ಹಾ.
ಅದಿಟ್ ಮ್ಯಾಗಿನ್ ಛತ್ ಹಾಕಿ 5 ವರ್ಷಕ್ಕೊಮ್ಮೆ ಮಾಡ್ತಾರತ್ತ.
ಆದ್ರ ಇನ್ನ ಗುಡಿ ಪಿಡಿ ಬಂದೋಬಸ್ತ್ ಕಟ್ಟಾಕತ್ತಾರ ಈಗ.
ಹಾ, ಇನ್ನ ಕಟ್ಟಾಕತ್ತಾರ, ಕಟ್ಟಿ ಆಗಿಂದ 5 ವರ್ಷಕ್ಕೊಮ್ಮೆ ಮಾಡ್ತಾರ.
ಆದ್ರ ಗುಡಿ ನೋಡಾಕ ಇಟ್ಟು ಸಣ್ಣದದ, ಇಟ್ಟು ದೊಡ್ಡದ ಬ್ಯಾಟ್ ಕಂಡಾಪಟ್ಟಿ ಬೀಳ್ತಾವತ್ತ.
ಹ್ಮ್, ಕಂಡಪಟ್ಟಿ ಬೇಟಿ ಬೀಳ್ತಾ.
ನ್ಯೂಸ್ ನೋಡಿ ಹಿಂದಕ್ಲಿಂದ ಮಾಡ್ಕೋತ ಬಂದಾರ.
ಹ್ಮ್.
ಏನ್ ಮಾಮ?
ಅಲ್ಲಿ ನಿಮ್ ಊರಿಗೆ ಬಂದೇವಿ, ಮಾಮ ಬಂದಾನ ಊರ್ಲಿಂದ, ಅಕ್ಕ ಅಕ್ಕನ ಗಂಡ ಬಂದಾರ ಅಂತ ಚಿಕನ ಮೀನ ಮಟನ ಇಂಥದ್ ಮಾಡಿ ಉಣಸುದ್ ಬಿಟ್ಟು ದಿನಾನು ಕೇಳಿದ್ರ ಬರೀ ಒಲಿ ಮ್ಯಾಲ ಬರೀ ಟಮಾಟಿ ಸಾರ ಅದ, ಬ್ಯಾಳಿ ಸಾರ ಅದ ಅಂತ ಹೇಳ್ತಾರಲ್ಲ, ಹೆಂಗ್ ಚಂದ ಕಾಣ್ತದ ನಿಮಗಿದು?
ಅಯ್ಯ, ಒಂದಿನ ಎರಡ್ ದಿನ ಮಾಡಾಕ್ ಚಂದ ಚಿಕನ್ ಮಟನ್. ನೀನ್ ವರ್ಷ ಗಟ್ಲೆ ಇಲ್ಲೇ ಕೂತ್ರ ನಾವೇನ್ ಮಾಡಣ ಚಿಕನ್ ಮಟನ್?
ನೋಡ ಹೆಂಗ್ ಮಾತಾಡ್ತಾಳ ನಿಮ್ ತಂಗಿ.
ಹ್ಞೂ, ಮತ್ತ ಒಂದಿನ ಎರಡ್ ದಿನ ಬಂದ್ರ ಅಪರೂಪಕ್ ಮಾಮ ಚಿಕನ ಮಟನ್ ಮಾಡಿ ಉಣ್ಸ್ ಕಳಿಸ್ತಾರ. ದಿನಾ ಒಂದ್ ವರ್ಷಾನ್ ಗಟ್ಲೆ ತಿಂಗಳ ಗಟ್ಲೆ ಇಲ್ಲೇ ಇರ್ತೀನಿ ಅಂದ್ರ ಮತ್ತ ದಿನ ಟಮಾಟಿ ಸಾರ ಬ್ಯಾಳಿ ಸಾರ ಮಾಡಿ ಉಣಸ್ತಾರ. ಮತ್ತೆ ಮಾಡ್ಬೇಕು.
ನಿಮ್ ತಂಗಿನ ಮನಗಂಡ ಸ್ಯಾಣಕ್ ಇದ್ದಂಗ ಅದಾವ ನೋಡು.
ಹ್ಞೂ, ಮತ್ತ ನಿಮ್ಗ ಅಂಜ್ಕುಂದ್ರಮೇನ್ ನಾವು?
ಬಾಯ್ ನೋಡ ಎಷ್ಟು ಉದ್ದ ಮಾತಾಡ್ತಾಳ, ಹೆಂಗ್ ಮಾತಾಡ್ತಾಳ ಮಾಮ ಅನ್ನೋದು ಒಂದ್ ಜರ ಐತೆ ನಿನಗ?
ಐತಲ್ವಾ, ಇದ್ರೆ ಈ ಸ್ವಲ್ಪ ಇರ್ತದ. ಇಷ್ಟು ಮಾಡಿದ್ರ ನಾವ್ ಹೆಂಗ್ ಸಹಿಸ್ಕೋಬೇಕು?
ನೀ ಏನ್ ಮಾಡಿ ನಿನಗ? ಚಿಕನ್ ಮಟನ್ ಯಾಕೆ ಮಾಡಿಲ್ಲ ಅಂತ ಕೇಳಿನಿ, ಬರೀ ಟಮಾಟಿ ಸಾರು ಯಾಕೆ ಉಣಸ್ತೀರ ಅಂತ ಕೇಳಿನಿ.
ಅಯ್ಯ, ಚಿಕನ್ ಮಟನ್ ಮಾಡಂದ್ರ ಮತ್ತ ವರ್ಷನ್ ಗಟ್ಲೆ ಇಲ್ಲಿ ನಾ ದಿನ ಚಿಕನ್ ಮಟನ್ ಮಾಡ್ಕೊಂಡ್ ಕುಂದ್ರಮೇನ್ ನಿನ್ನ ಸಲ ಅಂದ.
ಮನಗಂಡದಾಡ್ ಈಕಿನು. ನಾಳೆ ಮಾಡ್ಕೊಂಡ್ ಗಂಡ ಹಿಂಗೆ ಬಿಡ್ತಾನೆ ಅವ, ಅಳುದೇ ಅವ ದಿನ ನಿನ್ ಹೆಸರ ಮ್ಯಾಲ.
ಯಾಕಳ್ತಾನ?
ಯಾಕತನ್
ಯಾಕಂತಾರ ಎಷ್ಟ್ ಚಾಪ್ಟರ್ ಅದಾವ ಈಕಿನು. ಮನಗಂಡಿದೆ ನೀನು?
ನಾ ಯಾಕ್ ಮನ್ಗಂಡೇನಿ?
ಹೇಳ, ನಮ್ ಮನ್ಯಾಗ ಟಮಾಟಿ ಸಾರ ಬ್ಯಾಳಿ ಸಾರ ಮಾಡ್ತಾರ, ಚಿಕನ ಮಟನ್ ಅಂದ್ರ ಇಲ್ಲ ಅಂತ ಹೇಳ್ಬಿಡೋದು. ಬಂದ್ರ ಬಂದಿರ್ತಾನ, ಬರ್ಲಿಕ್ ಬಿಟ್ಟಿರ್ತಾನ.
ಮನಗಂಡ ತೆಗ್ದಿ ಆಟ ನೀನು.
ಏನ್ ಆಟ ತಗದಿ ಮತ್ತ? ಚಿಕನ ಮಟನ್ ದಿನ ದಿನ ಮಾಡಂದ್ರ ದಿನ ದಿನ ಮಾಡ್ಕೊತ ಕುಂದ್ರಮೇ ಚಿಕನ ಮಟನ್?
ಎಷ್ಟ್ ಕಲ್ತಿ ಮಾತು ಹುಡುಗ.
ಎಷ್ಟ್ ಕಲಿಬೇಕು?
ಬಾರಿ ಬಿಡಿ. ಎಲ್ಲಿ ಎಲ್ಲಿ ಟ್ಯೂಷನ್ ಎಲ್ಲಿ ಹೆಚ್ಚಿ?
ಟ್ಯೂಷನ್ ಕಾ ಇಲ್ಲಿ ಪಿರ್ಗಾರ್ ದಡ್ಡಿಗೆ ಹಚ್ಚಿನಿ.
ಈಗ ನಿನ್ನ ತಿರ್ಗಾರ ದಡ್ಡೆ, ಇದೊಂದ್ ಯಾವ ದಡ್ಡೆ ನಿನ್ನ ತಿರ್ಗಾರ ದಡ್ಡೆ ಅತ್ತ.
ಇಲ್ಲಿ ಹಿಂಗ ಒಟ್ಟ ಊರ್ ಹೆಸರು.
ಊರ ಹೆಸ್ರು ಪಿರ್ಗಾರ್ ದಡ್ಡಿ.
ಮತ್ ಸಾಲಿಗೆ ಎಲ್ಲಿ ಹೊಕ್ಕಿ?
ಸೈದಾಪುರಿಗೆ ಹೋಗ್ತೀನಿ.
ಎಲ್ಲ ಊರ ಹೆಸರನ್ನ ಮನಗಂಡದ, ಈಕಿನ ಮನಗಂಡದ ಇಲ್ಲಿ.
ನಮ್ಮ ಊರಾಗ ಹಿಂಗೆ ಯಾವ ಹೆಸ್ರ.
ನಾವು ಈಗ ಹೆಂಗೋ ಈಕಿ ಸಾಲ್ ಸುಟಿ ಅದ, ಹುಡುಗರು ಕರ್ಕೊಂಡು ತವ್ರ ಮನಿಗ್ ಹೋಮ್ ರೆಡಿ ಅಂತಂದ್ಲು. ಅದಕ್ ಹೋದ್ಗಡೆ ಬೀಗರು ಕಂಡ ಮಟನ ಮಾಡಿ ಉಣಸ್ತಾರ, ಒಂದ್ ತಿಂಗಳ ಶಿಸ್ತ್ನಾಗ ಬಡ್ತಾ ಬಡದ್ ಬಂದ್ರ ಅಂತ ತಿಳ್ಕೊ ನಾವ್ ಬಂದ್ರ ಇಲ್ಲಿ ನೋಡ್ತೀವಿ, ಏನ್ ಮಾಡಿ ಲಕ್ಷ್ಮ ಊಟಕ್ಕ ನಾನು ಬ್ಯಾಳಿ ಸಾರ್ ಮಾಡಿನ್ ನೋಡು, ಏನ್ ಮಾಡ್ರಿ ಲಕ್ಷ್ಮ ಊಟಕ್ಕ ಟಮಾಟಿ ಸಾರ್ ಮಾಡಿನ್ ನೋಡು, ಬರೀ ಟಮಾಟಿ ಸಾರ ತಿನ್ನೋದಾಗ್ಬಿಟ್ಟದ ಇಲ್ಲಿ ಬಂದು.
ಹ್ಞೂ, ಮತ್ ನೀ ತಿಂಗಳ ಗಟ್ಲೆ ವರ್ಷ ಗಟ್ಲೆ ಇದ್ರ ಟಮಾಟ ಸಾರು ತಿನ್ಬೇಕು, ನಾ ಮಾಡಿದ್ ಏನಾದ್ರು ತಿನ್ಬೇಕು. ಚಿಕನ ಮಟನ್ ದಿನ ದಿನ ಬರ್ತದೆ ನಿನಗ? ಶಟೆ.
ಹೋಗ್ಬೇಕು ಬೇಕಾದಂಗ ಅದಲ್ಲ, ಹೊಳಿ ಮೀನ್ ಅದ ಅಂತೀರಿ, ಹೊಳೆ ಮೀನ್ ಹೊಡ್ಕೊ ಬರಾಗಲ್ಲ ಹೋಗಿ.
ನೀ ರೊಕ್ಕ ಕೊಡು ತರ್ತಿ ದಿನಗಟ್ಲೆ.
ನೋಡ ಹೆಂಗದಾಳಕಿ. ನಾವ್ ರೊಕ್ಕ ಕೊಟ್ರ ತಂದ ಮತ್ತೆ ಇಲ್ಲಿ ಯಾಕೆ ಅಲ್ಲೇ ನಮ್ಮ ಊರಾಗ ತಂತಿದ್ದಿದ್ವಲ್ಲ ನಾವ್, ಇಲ್ಲಿ ಬರ್ತಿದ್ವಿ.
ತಿನ್ಬೇಕ್, ಇಲ್ಲ ಬಂದಿರಿ.
ನೋಡ್ ಹೆಂಗದಾಳಕಿ, ಹೆಂಗ್ ಮಾತಾಡ್ತಾ.
ಮತ್ತ
ಏನಿನ ಹ್ಞೂ ಮತ್ತ ನಾ ಸುಮ್ಮ ಖರ್ಚಾಗೋದಿಲ್ಲ, ಬಿ ಊರಾಗ ಹೋಗೋ ತಿಂಗ್ಳ ಇದ್ರ ಆತು, ನಮಗ ನಾಲ್ಕು ದುಡ್ಡುನು ಉಳಿತಾವ. ಇಲ್ಲಿ ಊರಾಗ ಆದ್ರ ಸಂತಿ ಪ್ಯಾಟಿ ತರೋದಾಕದ ಒಂದ್ ತಿಂಗಳ ಒಪ್ಪತ್ ಹೋಗಿ ಕಿಸ್ನ ಬರಮಂತ ಹೇಳಿ ಕಿಸ್ನ ನಾ ಬಂದ್ರ ಇವು ರೊಕ್ಕ ನೀವೇ ಕೊಡ್ರಿ, ನೀವೇ ತಿನ್ರಿ, ನೀವೇ ಮಾಡ್ರಿ ಅಂತೀಯಲ್ಲ.
ಹ್ಞೂ, ಮತ್ತ ದುಡ್ದು ಚಿಕನ್ ಮಟನ್ ತಿನ್ಬೇಕು. ನಮ್ಮ ಮನೆ ಬಂದ ಯಾಕ ಬ್ಯಾಳೆ ಸಾರ್ ಮಾಡಿರಿ, ಟಮಾಟ ಸಾರ್ ಮಾಡ್ರಿ ಅಂತ ಯಾಕೆ ಬಂದಿ? ನಡಿ ನಿಮ್ ಮನೆಗೆ.
ಅನ್ಗಂಡದ ನೋಡು. ಈಗಾರ ಬೇಷ್ ಆಯ್ತಾ? ಮಂಗಳಾರತಿ ಮಾಡಿಲ್ ನೋಡು.
ನಿನಗಾಗಿಲ್ಲ ಮಂಗಳಾರತಿ. ನನಗೇನ್ ಅಂದಿಲ್ಲಲ್ಲ ನಮ್ ತಂಗಿ ನಿನಗನ್ನ.
ಏ ಕುಮ್ಮೆ ಒಂಚೂರ್ ನೀರ್ ತಮ್ಮ ಕುಡಿಯಾಕ.
ಹಾ, ನೋಡ ಅವನ್ ನೋಡು, ನಿಮ್ ತಮ್ಮನ್ ನೋಡು.
ನೋಡಿನಲ್ಲ, ದಿನ ನೋಡ್ತೀನಿ ತೋ. ನೀ ಏನ್ ನೋಡಂತಿ?
ಮನಗಂಡ ಚಾಪ್ಟರ್ ಅದಾರ ನೋಡು ಈ ಕಡೆ. ನೀವು ಬೆರಿಕಿದ್ರಿ ಹೇಳಿ ಕಡೆ.
ನಿಮ್ಮಷ್ಟೇನ್ ಬೇಕಿಲ್ದೋ.
ಬರೀ ನಮ್ ಕೈಲಿ ನೀರ್ ತರ್ಸೋದು, ಊಟ ತರ್ಸೋದು ಮಾಡಿ ನಮ್ಮ ನಾನ ಮಕ್ಕಳು ಮಾಡಿಬಿಟ್ಟಿ ಅನ್ನಿ.
ನಿಮ್ಮ ಅವ್ಗ ಹೇಳ, 1 ಕಿಲೋ ಚಿಕನ್ ತರ್ಸ್ ಮಾಮ ಬಂದಾನಂತ ಹೇಳಬೇಕಿಲ್ಲ ನಿಮ್ಮ ಅವ್ಗ.
ಬರೀ ನೀನು ಚಿಕನ ಮಟನ ಮಾಡಾಕ್ತಿತ್ತು. ನೀವು ನಿಮ್ಮೂರಿಗೆ ನಾವ್ ಬಂದಾಗ ನೀವ್ ಹಂಗ ಮಾಡಾಕ್ತಿರ ನೀವು? ದಿನ ಒಂದ ದಿನ ಹಾಕ್ತಿರಿ ನೀವು.
ಮತ್ ನಾವ್ ಮಾಡಿಲ್ಲ
ಬಾರಿ ಹಾಕ್ತಿರಿ.
ನೋಡ ಹೆಂಗದ. ಮತ್ತ ನೀವ್ ಬಂದ ಚಿಕನ ಮತ್ತ ಕೆರಿಗೆ ಹೋಗಿ ಮೀನ್ ಹಿಡ್ಕೊಂಬಂದ್ ಕೊಟ್ಟಿಲ್ಲ ನಿಮಗ?
ಮತ್ತ
ಎಲ್ಲಿಯಪ್ಪ ಒಂದ್ ದಿವ್ಸ ಅದು?
ಒಂದಿನ ಅಂತ ಅಲ್ಲ, ದಿನ ಕೆರಿಗೆ ಹೋಗಿ ಗಾಣ ಹೊಡ್ಕೊಂಬಂದ್ ದಿನ ಮೀನು ಸಾರ್ ಮಾಡಿಲ್ಲ ನಿಮಗ?
ಎಲ್ಲಿ ಒಂದ್ ದಿವ್ಸ, 2 ದಿವ್ಸ, 3 ದಿವ್ಸ.
ಮತ್ ನನಗೆ ಎಷ್ಟ್ ದಿವ್ಸ ಮಾಡಿದ್ರಿ?
ಹೋಗ್ ನೀವು ನಾ ಒಂದ್ ತಿಂಗಳ ಗಟ್ಲೆ ಮಾಡ್ತೀವಲ್ಲ ಯಪ್ಪ.
ಅಯ್ಯೋ ನೋಡ, ಯಾವ ಎಷ್ಟ್ ಚಾಪ್ಟರ್ ಅದಾರ ಇವನು ನಿಮ್ ತಮ್ಮನು.
ಚಾಪ್ಟರ್ ನಾನು.
ಎಲ್ಲಿ ಕಲ್ತಿ ಎಲ್ಲಿ ಇದನ್ನ?
ನಾ ಎಲ್ಲಾರ ಕಲ್ತಿ, ನಿನಗೆ ಯಾಕ್ ಬೇಕು?
ಬಾರಿ ಅಪ್ಪ ಬೀಗರು. ಏ ಆದ್ರ ಬೀಗರ್ ಬಾರಿ ಇದೀರಪ್ಪ. ಮಾತನ್ಯಾಗಂತ್ರ ಮನಗಡ ಚುರುಕಿದ್ರಿ ಬಿಡು.
ತಿನ್ನಕ.
ಅಲ್ಲ, ಮಾತ್ನ್ಯಾಗ ಮನಗಂಡ ಇದ್ದಂಗ ಇದೀರಿ ನೀವು ಮಾತಾಡಾಕ.
ಮತ್ತ ಹಂಗ ಇರ್ಬೇಕು.
ಅಲ್ಲ, ನೀವ್ ಹೆಂಗ್ ತಿನ್ನಾಕ ಬೇಕ್ ಬೇಕತ್ತೀರ, ಅದಕ್ಕ ನಾವ್ ಮಾತ್ನ ತುರುಕಿದೀವಿ.
ಅಲ್ಲ, ನಾ ಏನ್ರ ಕೇಳಿ ನಾನು ಮತ್ತ ಬೀಗರ್ ಬಂದ್ರ ಮಟನ ಚಿಕನ್ ಉಣ್ಸಲ್ಲ?
ನೀನ್ ಮಟನ ಚಿಕನ್ ಅಟ್ಟೆ ಬೇಕನು? ಮತ್ತೇನ್ ಬೇಡ ಅನು? ಬರೇ ಮಟನ ಚಿಕನ್ ಅಂದ್ರ ಹೆಂಗ?
ಚಿಕನ ಅದನ್ನ ಅಂದ್ರ ನಾವೇ
ಅದೆಲ್ಲ ನಮ್ ಊರಾಗ ಉಂಡಿರ್ತೇವೆ ದಿನ. ನಾವ್ ಬ್ಯಾಳಿ ಸಾರ, ಮೊಸರ, ಮಜ್ಜಿಗೆ, ಹಾಲು ಇಂಥದ್ ಉಂಡಿರ್ತೇವಿ. ಇಲ್ಲಿ ಬೀಗರ್ ಬಂದಾರ ಅನ್ನೋದೊಂದ್ ಇದು ಇರ್ತದಲ್ಲ. ದಿನ ಕೆರೆ ಇದು ಹೊಳಿಗ್ ಹೋಗ್ಬೇಕು, ಹೊಳಿ ಮೀನು ಹೊಡ್ಕೊಂಡ್ ಬಂದು ಉಣಸ್ಬೇಕು, ಒಂದಿನ ಮಟನ್ ತರಬೇಕು, ಒಂದಿನ ಚಿಕನ್ ತರಬೇಕು.
ನಮ್ಗೆ ಇಲ್ಲಿ ಎಲ್ಲ ಸನಕ ಒಲಿ ಕ್ಯಾನಲ್ ಅದಾವನು ನಿಮ್ಗ? ಅಲ್ಲಿ ಸನಕ ಕೆರಿ ಹೊಳಿ ಕ್ಯಾನಲ ಹಿಂಗ ಅದಾವ, ಕೌಲಿನ ಅದಾವ.
ಮತ್ತಿದು ಇಲ್ಲೇ ಸಮೀಪದಲ್ಲಿ ಇದು ತಿಂತಿಣಿ ಬ್ರಿಡ್ಜ್
ಅದು ಬಿರ್ಜಿಗೆ ಹೋಗ್ಬೇಕಾದ್ರ ಪೆಟ್ರೋಲ್ ಖಾಲಿ ಆಗ್ತದ ಗಾಡಿಯಾಗ.
ದೂರ ಆಕದ.
ನಿಮ್ಗೆ ಇಲ್ಲೇ 1 ಕಿಲೋಮೀಟರ್ ನಡೆಯೋದು ಬೇಡ, ಸುಮ್ಮ ಅರ್ಧ ಕಿಲೋಮೀಟರ್ ನಡೆದ್ರ ಕೌಲಿನೇ ಬರ್ತೈತಿ.
ನೋಡಪ್ಪ ಎಟ್ಟ. ಮನಗಂಡದಾರ್ಲಿ ನಿಮ್ ತಮ್ಮದವ್ರು.
ಮತ್ತ ನಿಮ್ದೇ ಕೊಲ್ಯಾಗದ ಹಿಡ್ಕೊಂಬಂದ್ ಹಾಕ್ತೀರಿ.
ನಾನು ಏ ಕುಮ್ಮೆ, ನಾನು ಗಟೋಳ ನಿಮ್ಮ ಅಕ್ಕದರ ಜೋಡಿ ಬಾಳೆ ಮಾಡ್ಬೇಕಾದ್ರ.
ಯಾಕ, ಏನಾಗ್ಯದ ಅಕ್ಕದರಿಗೆ?
ಅಲ್ಲ, ಯಾ ನಮ್ನ ಮಾತಾಡ್ತೀವಿ, ಎಟ್ ಚಾಪ್ಟರ್ ಇದೀರಿ.
ಮತ್ತ ಹಂಗ ಇರ್ಬೇಕು.
ನನಗ ಐಕಿ ನನ್ನ ಕೈಯಾಗಂದ್ರೆ ಬಾಳೆ ಮಾಡ್ಯಾಳ.
ಯಾಕ?
ಇನ್ನೊಬ್ರ ಕೈಲ ಆದ್ರ ಮಾಡ್ತಿದ್ದೆ ಏನ್ ನಮ್ಮ ಅಕ್ಕ?
ಮತ್ ಎಟ್ ಚಾಪ್ಟರ್, ಏನ್ ಸುದ್ದಿ, ಹೆಂಗದೀರಿ ಕುಮ್ಮೆ? ಬೈಕ್ ಏನ್ ತಗೊಂಡ್ರಿ ಏನು?
ಮತ್ತ ನಿಮ್ಗತ್ಲೆ ಹಂಗ ಅಡ್ಡಾಡೋದನ? ಹೊಲಕ್ ಹೋಗ್ಬೇಕು, ಅದಕ್ ಹೋಗ್ಬೇಕು. ಮತ್ತ ಸಣ್ಣ ಕುಂದ್ರಾಕ್ ನಮ್ಮ ಅಪ್ಪ ಗಾಡಿ ಬೇಕು.
ಮತ್ ಈ ಸಲ ಇತ್ತಾರ ಬೈಕ್ ಈಗ ತಗೊಂಡ್ರಿ, ಇಟ್ ನಾಟಕ ಮಾಡ್ತಿದ್ವಿ. ಮೊದಲು ಇತ್ತನ್ ಬೈಕ್?
ಮತ್ತ ಮೊದ್ಲು ಇತ್ತು.
ಯಾಕ?
ಮೆಣಸಿನ್ಕಾಯಿ ಹರ್ಯಾಕ, ದಾಳಂಬ್ರಿ ಹರ್ಯಾಕ.
ನಿಮ್ಮ ಅಪ್ಪನ ಹೇಳ್ತಾರೆ ಮೆಣಸಿನಕಾಯಿ?
ಇಲ್ಲ, ನಮ್ಮ ಅಪ್ಪ ಯಾಕ್ರಿ ಇಲ್ಲಿ ಲೇಬರ್ ಬರ್ತಾರ.
ಲೇಬರ್ ತಗೊಂಡ್ ಹೊಕ್ಕಾನ? ಯಾವ್ರಿಗೆ ಹೊಕ್ಕಾರ?
ದಾಳಂಬ್ರಿ ಹರ್ಯಾಕ. ಆ ಕಡೆ ದೇವದುರ್ಗ ಅಡವಿಗೆ ಮತ್ತ ಈ ಕಡೆ ಬಂಡೊಳ್ಳಿ ತಿಂತೀನಿ ಆ ಕಡೆ ಹೋಗ್ತಾರ.
ಹ್ಮ್. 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 ಮಂದಿ ಲೇಬರ್ ಯಾವ್ರವ್ರ ಹೋಕಾರ ನಿಮ್ ಊರನವ್ರೆ?
ಲೇಬರ್ ನಮ್ಮೂರನವ್ರ ಯಾಕೆ ಯಪ್ಪ?
ಹ್ಮ್.
ಅಲ್ಲಿ ಗಜಗುರ್ ದೊಡ್ಡಿ, ಬಂದೊಡ್ಡಿ, ನಮ್ಮೂರು ಎಲ್ಲಾರು ಹಾಕಿ.
ಹ್ಮ್. ಹ್ಮ್. ಹ್ಮ್, ಎಲ್ಲ ಊರನವ್ರು ಹೊಕ್ಕಾರನ?
ಹ್ಮ್.
ಏಟ್ ಅವ್ರಿಗೆ ಪಗಾರ ಏಟು?
ಪಗಾರ ದಾಳಂಬ್ರಿ ಹರಿಯಾಕ 300, 320 ಕೊಡ್ತಾರ.
ಹ್ಮ್. ಹ್ಮ್.
ಪಪ್ಪಾಯಿನ ಹರಿಯಾಕ ಅಷ್ಟ.
ಹ್ಮ್.
ಕವಳಿ ಕಸ ತೆಗ್ಯಾಕ, ಕವಳಿ ತಿರುಗಾಕ 250.
ಹ್ಮ್. ಹ್ಮ್. ಹೆಣ್ಮಕ್ಳಿಗೆ 250?
ಹ್ಮ್.
ನಿಮ್ ಕಡೆ ಪಗಾರ ಇಲ್ಲ, ನಮ್ ಕಡೆ 400 ಕೊಡ್ತಾರೆ ಹೆಣ್ಮಕ್ಳಿಗೆ.
ಹ್ಮ್, ನಿಮ್ ಕಡೆ ಬಾರಿ ಕೊಡ್ತಾರ, ಬರೀ 150 ಹಿಂಗ್ ಕೊಡ್ತಾರ.
ಹ್ಮ್. ಏ, ನಮ್ ಬಿಜಾಪುರ ಡಿಸ್ಟ್ರಿಕ್ಟ್ 400 ರೂಪಾಯಿ ಪಗಾರ ಅದ.
ಏನ್ ಹೇಗೆ? ಹ್ಮ್.
ನಿಮ್ ಕಡೆ ಗಟ್ನೆ ಮಾಡಿ 200 ರೂಪಾಯಿ ದುಡಿತಾರ ನಿಮ್ಮಲ್ಲಿ. ನಮ್ಮ ಏನ್ ಸುಳ್ಳ?
ಸುಳ್ಳು.
ಮನಿ ನಿನ್ನ ಮಂದಿ ಮನಿ ಕಟ್ಸೋದಿಲ್ಲ, ಆಟೆ ಬಿಟ್ರಿ ಇನ್ನ ಮನಿ ಕಟ್ಟಿಲ್ಲ ನೀವು?
ನಿಮ್ಗ ನಿಮ್ ತರ ನಾವೇನ ತಗಣ ಆಟ ಕುಂದ್ರ ನಾವ್ ಮನಿ ಎಲ್ಲ ಫುಲ್ ಕಡಿಸೇ ಬಿಟ್ಟಿವಿ ನಾವ್.
ಎಲ್ಲಿ ಅದೇ ಪತ್ರಿ ಹಾಕಿರ್ಲಿ, ಮ್ಯಾಗ ಸ್ಲ್ಯಾಪ್ ಇಲ್ಲ.
ಮತ್ತೆ ನಿಮ್ಗತ್ಲೆ ಪತ್ರೆ ಹಾಕಮ್ಮನ ನಾವ್ ಸ್ಲಾಪ್ ಹಾಕ್ತಿವಿ ಇನ್ನೊಂದ್ 2 ದಿನ ತಡಿ.
ಎಡ್ಡದಿಂದ ಹಾಕ್ತೀರಿ?
ಹ್ಮ್.
ಹ್ಮ್.
ಹಾಕಿ ತೋರಿಸ್ತೀನಿ ನಿನಗ.
ಬಿರ್ಸದಿರಪ್ಪ ಬೀಗ್ರ, ಬೀಗ್ರ ಬಿರ್ಸದಿರಿ. ಹಾ.
ಬಿರುಸದೀವಿ ಮತ್ತ.
ಅಲ್ಲ, ನಮ್ಮ ಮನ್ಯಾಗ ಯಾವಾಗ ಹೇಗ ನೋಡ್ಯಾಡ ನೋಡಿದಿಲ್ಲ ನೀನು?
ಮತ್ತ ನಿಮ್ ಮನಿಗ್ ಬಂದಿಲ್ಲ ನಾವ್ ಅನ್ಸತಾರ.
ಬಂದಿ ಹೆಗಣ ತೋಡಿಗ್ಯದ?
ಮನ್ಯಾಗೆಲ್ಲ ಹೆಗ್ಗಣ ತೋಡೋಗ್ಯದ. ಹ್ಞೂ.
ನೀ ಯಾವಾಗ ನೋಡಿದಿ?
ಹಾ, ಹೋಗಿದ್ವಲ್ಲ.
ಹ್ಮ್, ಬಾ ಅಡ್ಡದನ?
ಮತ್ತೆ ಅಲ್ಲಿ ಗ್ಯಾಸ್ ಇಟ್ಟಿರಲ್ಲ, ಅಲ್ಲಿ ಬಾಳ ಅಡ್ಡಿ ಅದ.
ಏ. ಹ್ಮ್. ಹ್ಮ್. ನೋಡು, ನಮ್ಮ ಮನ್ಯಾಗ ಹೆಂಗ ಹಡ್ಡಿದ್ ಗೊತ್ತದ ನಿಮಗ?
ಹ್ಮ್.
ಹ್ಮ್, ನಮ್ಮ ಮನ್ಯಾಗ ಒಸ್ತಿದ್ರಿ ನೀವು?
ಅಷ್ಟೇ ಇದೀವ, ಬಾಳ ದಿವಸ ಇದೀವಪ್ಪ.
ಹ್ಮ್.
ನೀವ್ ಅಷ್ಟೇ ಇರಾಕ ಬಿಡಲ್ಲ.
ಹ್ಮ್.
ಮತ್ತ ರೊಕ್ಕ ಒಂದ್ 2 ದಿವ್ಸ ಇರೋದು, ಹೊಳ್ಳಿ ಬರೋದು.
ಹ್ಮ್.
ಇಟ್ಟ ಮತ್ತೇನ್?
ಹ್ಮ್. ನಿಮ್ಮ ಅಪ್ಪ ಎಡತಿಗೆ ಬರ್ತಾನ?
ನಿಮ್ಗತ್ಲೆ ಒಂದೊಂದ್ ತಿಂಗಳದ್ ಊರಾಗ ಕುಂದ್ರುದಿಲ್ಲ ಅವ್.
ಹ್ಮ್, ಮತ್ ಏನ್ ಮಾಡ್ತೀರಿ?
ಸಾಲಿ ಹೋಗಾಕ ಅದಕ್ಕ ಬರ್ತೀವಿ ನಾವ್ ಹೊಳ್ಳಿ 2 ದಿವ್ಸದ್.
ಹ್ಮ್. ಮತ್ ನಾವೇನ್ ಕತ್ತಿ ಕಾಯ್ತಾರತ್ ಮಾಡಿ ಏನ ಇಲ್ಲಿ?
ಹ್ಮ್, ಮತ್ತ ಹತ್ತಿ ಕಾಯ್ತ್ರಿ ನೀವು.
ಹಾ. ನೀವು ಸಾಲಿ ಕಲ್ತಿರ ಕತ್ತಿ ಕಾಯ್ತಾರತ್ ಮಾಡಿ.
ಹ್ಮ್, ಮತ್ತ ಬರ್ರಿ.
ನೀ ಈಗ ಸುಟಿ ಅದಲ್ಲ, ಮತ್ತೆ ಎಲ್ಲಿ ಹೋಗಿಲ್ಲಲ್ಲ ಯಾಕ?
ಎಲ್ಲಿ ಹೋಗಿಲ್ಲ ಅಂತೀಯಲ್ಲ, ಟ್ಯೂಷನ್ ಕಚ್ಚ ನಮ್ಮ ಅಪ್ಪ ರೊಕ್ಕ ಕೊಟ್ಟ.
ರೊಕ್ಕ ಕೊಟ್ಟ ಹಚ್ಚಾನ?
ಹ್ಮ್, ಮತ್ತ ಹಂಗೆ ನಿಮ್ಗತ್ಲೆ ಹಂಗೆ ಸುಮ್ನ ಹಂಗೆ ಹೋಗಿ ಸ್ಟೇಷನ್ ಆ ರೊಕ್ಕ ಕೊಡಾರ ಬರಾರಲ್ಲ ಅವ್.
ಏಟ್? ಹ್ಮ್. ಹ್ಮ್, ರೊಕ್ಕ ಕೊಟ್ಟ ಬರೋರ ನೀವು?
ಹ್ಮ್, ಮತ್ತ.
ಹ್ಮ್, ಏಟ್ ಕೊಡ್ತಾರ ತಿಂಗಳಿಗೆ?
ತಿಂಗಳಿಗೆ 1000 ರೂಪಾಯಿ ಐತಿ.
ಹ್ಮ್.
2 ತಿಂಗಳಿಗೆ 2000 ರೂಪಾಯಿ.
ಹ್ಮ್.
ಬಸ್ ಚಾರ್ಜ್ 1000 ರೂಪಾಯಿ, 3000 ರೂಪಾಯಿ ತಗೊಂಡ.
ಹ್ಮ್, ತಿಂಗಳಿಗೆ 3000?
ಹ್ಮ್. ಇಲ್ಲ, 2 ತಿಂಗಳಿಗೆ.
ಒಬ್ಬೊಬ್ರಿಗೆ? 2 ತಿಂಗಳಿಗೆ. ಒಟ್ಟ 2 ತಿಂಗಳ ಸುಟಿ ಇರ್ತದ, ಅದನ್ನ ಟ್ಯೂಷನ್ ಕಲ್ಸಾಕ್ 3000 ತಗೋತಾರ.
ಹ್ಮ್.
ಹ್ಮ್ ಹ್ಮ್. ನಿಮ್ಮ ಅಕ್ಕ ಎಲ್ಲಿ ಹೋಗ್ಕಳ? ನಿಮ್ಮ ಅಕ್ಕನ ಅಲ್ಲೇ ಯಾವ್ರಿಗೆ ಹೋಕ್ಕಿರಿ ಕಲಿಯಾಕ?
ಆಕಿನೂ ಅಲ್ಲಿಗೆ. ಇಲ್ಲಿ ತಿರ್ಗಾರ್ ದಡ್ಡಿ.
ತಿರ್ಗರ್ ದಡ್ಡಿಗೆ? ನಾ ಕಕ್ಕೇರಕ್ ಹೊಕ್ಕರತ್ ಮಾಡಿದ್ದೆ.
ಅಲ್ಲೇ ದುಮ್ಮರ್ ದಡ್ಡಿ.
ಡುಮ್ಮರ್ ದಡ್ಡೆ.
ಅಂತಿಂತ ದಡ್ಡ ಒಂದಿನ ಇಲ್ಲಿ ಕಡೆ.
ಜುಮಾರ್ ದಾಡ್ಡಿ, ಜುಮಾರ್ ದಾಡ್ಡಿ.
ಜುಮಾರ್ ದಡ್ಡೆ. ಇಲ್ಲಿ ಬರೇ ಸುತ್ತಮುತ್ತ ಬರೇ ದಡ್ಡಿನ ಅದ ನಿಮ್ ಊರ್ ಸುತ್ತ ಕುಮ್ಮೆ.
ಏನ್ ಮಾಮ?
ಮತ್ತ ನೀರ ತುಂಬಿಸಿರಲ್ಲಿ ಮಾಪ್ ಬಂದ ಬೈತಾನ, ನೀರ ತುಂಬಕಿಲ್ಲ ಮನ್ಯಾಗ ಹೋಗಿ.
ಎಲ್ಲ ಮೋಟಾರ್ ಸುಟ ನಮ್ಮ ಊರಾಗ. ಅದಕ್ಕ ನೀರ್ ಹೊಳಿ ನೀರ್ ತರ್ತಾರ.
ಹ್ಮ್.
ನೀರಿನ ಟ್ಯಾಂಕರ್ ಒಂದ್ ಮನ್ ನಿಂತದ. ನೀರ್ ತುಂಬ್ಕೊಳಕ್ ಮಂದಿ ದುಃಖ ಆಡೋದು ದುಃಖ ಆಡ್ತಾರಪ್ಪ.
ದುಡ್ಕಾಡ್ತಾರ?
ಹ್ಮ್ ಮತ್ತ.
ಅಂದ್ರ ನೀರಿಗೆ ಬಡದಾಡ್ತಾರ ಏನು?
ಹ್ಮ್ ಮತ್ತ.
ಮತ್ ನೀನೊಂದ್ ನಾಲ್ಕು ಕೂಡ ತುಂಬ್ಕೋಬೇಕಿಲ್ಲ ಈಗ?
ತುಂಬ್ಕೊಂಬಂದಿ ಎಲ್ಲ. ನಾವ್ ಸಾಲಿಟ ಬರೋಟಿಗೆ ಎಲ್ಲಾರು ತುಂಬ್ಕೊಂಡ್ಬಿಟ್ಟಿದ್ರು.
ಟ್ಯೂಷನ್ಲಿಂದ ಬದ್ರಾಗ.
ನೆನ್ನೆ ಸಿಕ್ಕು ನೋಡಿ ನಾ.
ಇವತ್ ಸಂಜೆ ತನ್ನಿ ಮೇಲೆ ಬುಧವಾರ.
ಹ್ಮ್ ಮತ್ತ ಐತಿ.
ಚಿಕನ್ ಮಾಡ್ಯಾಳ ನಿಮ್ಮ?
ಎಲ್ಲಿ ಮಾಡ್ತಾ ಮಸಾಲೆ ತರ ಮಾತಾಡ್ಕೊ ಕುಂತಿ ಆತನ ಕೂಡ ಕಳ್ಸತ್ತನ ಮಸಾಲೆ ತರಾಕ.
ಏ, ಮಸಾಲೆ ತೊಂಬ ಹೋಗೋದೇನ?
ಹೋಗ ಗಾಡಿ, ನೀ ಮಾತಿಲ್ಲ, ನೀ ತಗೊಂಬ ಗಾಡಿ ಹೋಗಿ.
ಏನ್ ನಾ ಮಾಡ್ತೀನಿ, ನಾ ತೊಂಬರ್ತೀನಿ.
ನೀ ತಿತ್ತಿಲ್ಲ ಒಟ್ಟ.
ತಿಂದ್ರ ತಿನ್ನವ್ ನಾನು.
ನೀ ಹೋಗು. ಏನ್ ನೀ?
ತಂದ್ ಕೊಡೋರ್ ನೀವು.
ಏನ್ ತಂದ್ ಕೊಡೋರು?
ಮಸಾಲೆ ತರಾಕ 5 ರೂಪಾಯಿ ಕೊಟ್ಟು.
ತಂದ್ ಕೊಡೋರು. 5 ರೂಪಾಯಿ ಇಲ್ಲ ನಿನಗೆ.
ನೀವು ಅಲ್ಲಿ ಬಂದಿತ್ರಲ್ಲ ಮೂರಿ, ನಾವು ಮಸಾಲೆ ತರ ಕಳ್ಸಿರ್ತೇವೆ ನಿಮ್ಗೆ.
ಹ್ಮ್ ಮತ್ತ.
ಹ್ಞೂ ಮತ್ತ ನಾವ್ ರೊಕ್ಕ ಕೊಟ್ಟು ತರ್ತೀವಿ ಎಲ್ಲ. ಮತ್ತ.
ಹೆಣಕಿದ್ದೀನಿ, ಹೋಗ ಹೋಗ, ಎದ್ ಹೋಗ, ಹೆಂಗ್ ಹೋದ್ರ ಅಲ್ಲಿ ನಿಂತ್ಕೊಂಡು.
ಏ ಹೋಗ, ಯಾರ ಹೋಗ್ತಾರ?
ಬರ್ತಾನ ಹೋಗವ.
ಏ ಬರ್ತೇ ಇಲ್ಲ.
ಏ ಹೋಗ.
ಬರ್ತಾನ ಆಗತ್ತಿ, ಮತ್ ಮಾತಾಡ್ಕೊ ಕುಂದ್ರು, ಮತ್ ಈ ಕಡೆ ಹೋಗೋಣ.
ನೀನ್ ಈ ಕಡೆ ಹೋಗೋಣ, ಮಾತಾಡಿದ್ರ ಮಾವ ಬಂದಾನ, ಮಾತಾಡ್ಕೊತ ಕೂತಾನ, ಏನಾಯ್ತು?
ಆ ಮಸಾಲೆ ತರ ಅಂತ.
ಏ, ನೀ ಹೋಗ್ ಗಾಡಿ.
ಅಂಗಳಕ್ ನಿಂತು.
ಈಗ ಇನ್ನೊಂದ್ ಮೆಣಸಿನ್ಕಾಯಿ.
ಏ ಮಸಾಲೆ ತರಕ ಕಳ್ಸಲ್ಲನ? ಬರೇ ಮಾತಾಡ್ಕೊಂಡ್ ಕುಂದ್ರ ನನಗ್ ಬೀಗ್ರ ಬಂದ್ರಂದ್ರು.
ದಿನ ಕರ್ಸ್ಯಾಳ ನಿಮ್ಮವ್ವ.
ಏ ನನಗ್ ನಮ್ಮ ಅವಕಾಶ ಅಂತ ಅಂದಿನಿ ನಾನು.
ಮತ್ತೆ ಆ ಮನದ ಕಿಮ್ಮತ್ತಲ್ಲಿ ಎಟ್ಟ ಅಂಗಳಕ್ ನಿಂತು ಹೋದಿರ್ತಿದ್ದಿ?
ಅಡ್ವತಣ ಅಲ್ಲಿ ನೋಡಲ್ಲಿ, ನಾ ಹೆಂಗ್ ಕಾಣ್ತ ನೋಡಲ್ಲಿ.
ಅಂಗಳಕ್ ನಿಂತೆಲ್ಲ ಅದ್ರಾಕತ್ತಿ, ನಾವು ಬಾ ಅನ್ನಕತ್ತೀನಿ ಮಸಾಲೆ ತರಾಕ.
ಏ ಹೋಗ್ ಹೋದಿನ, ಎಟ್ಟು ಚೀರ್ತಾಳ ಅಂಗಳಕ್ ನಿಂತು ಊರ್ ಮಂದಿ ಓಡಿ ಬರಂಗ.
ಮಾತಾಡ್ಕ ಕೂತ್ರ.
ಏ ಹೋಗ ಕಡೆ, ಯಾರು ಹೋಗ್ತಾರ?
ಏ ಕ್ಯಾಟ್ ಮಾಂಡ ಇದನ್ನು ಕ್ಯಾಟ್ ಮಾಂಡ.
ನೀ ಹೋಗ ಕಡೆ. ನೀವು ಇಲ್ಲಿ ಬೆಂಡ ಕೂತದ್ ನೋಡ್ ಮೆಣಸಿನ್ಕಾಯಿ ಅವ್ನ್ ಕಸ್.
ನೀನು
ಅವ ಮೆಣಸಿನಕಾಯಿ ಏನು?
ಏ ನನಗೇನು ಗೊತ್ತಿಲ್ಲ, ಡ್ರಮಿನ ಕೂತಾನ
ನೀ ಪಕ್ಕ ಏನು?
ಏ ಬಿಡು, ಜಗಳ ಮಾಡ್ತೀರ ಏನು?
ಮಗ. ನನಗೆ ಕುಡಿತಿಲ್ಲ ಮುಗ್ಳಪ್ಪ.
ಸರಿ ತೋರ್ಪ, ನಾನೇ ಹೋಗ್ತೀನಿ ಅಲ್ಲಿ ನಮ್ ತಂಗಿ ಬಲ್ಲಿ ಚಿಕನ್ ಮಾಡಕತ್ತ, ಏನ್ ಮಾಡಕತ್ತ.
ಹಾ ಕುಂದ್ರ, ನಾ ಇಬ್ರು ಮಾತಾಡ್ಕೊಂಬಾಕಿ ಹೋಗ್ ಹೋದೆ.
ಹೋಗ ನನ್ನ ಬಾ ಇಲ್ಲಿ.
ಹಾ ಹೋಗ ಕಡೆ.
ಮತ್ತ ಹಿರಿಯರಿಗೆ
ಹಾ ಹೋಗ. ನಾ ಇಲ್ಲಿ ಆಡ್ಕೋತ ಕುಂದಿರ್ತೀವಿ, ನಾ ಬರುದಿಲ್ಲ ಹೋಗ್ ಹಂಗಂದ್ರ.
ದೊಡ್ಡವ್ರ ಕೂಡ ಆಡ್ಕೊಂಡ್ ಕುಂದಿರ್ತೇನ, ಅದು ದೊಡ್ಡ ಮಗ ಅದ್ನ ಕೂಡ ಆಡ್ಕೊಂಡ್ ಕುಂದಿರ್ತೇನ.
ಅಲ್ಲ ಅಲ್ಲಿ ಒಬ್ಬ ದೋಸ್ತ್ ಕೂತಾನ, ಇವ ಒಬ್ಬ ಹೋದಾನ, ಅಲ್ಲಿ ಒಬ್ಬ ಪೆದ್ದ ಮುಂಡೆ ಕೂತಾನ, ಅಲ್ಲಿ ಒಬ್ಬ ಡ್ರಮ್ನ್ಯಾಗ ಕೂತಾನ.
ಹೆಂಗ್ ಮಾತಾಡ್ತಾವ ಹೆಂಗ್ ಮಾತಾಡ್ತಾವ ದೊಡ್ಡ ಮುದ್ಗಾತಿಗೇನಂತ ನನಗ.
ಹ್ಞೂ ಮತ್ತ ಹಂಗಾನು ನಿಮ್ಮತ್ತಿಲ್ಲಕಿ.
ಮಾಮನ ಕಿಮ್ಮತ್ತಿಲ್ಲ.
ಮತ್ತ ಅನ್ನಕ ಮತ್ತ ಮಾತಾಡ್ಕೊಂಡ್ ಕೂತಿರಲ್ಲ, ಆಟ ಆಡ್ತಾನಂತ. ಮತ್ ನಿನ್ ಕಲ್ಸಿ ಮತ್ತ ಆಟ ಆಡ್ತಾನಂತ ನಾವ.
ಬೇಸಿದ್ದಂಗ ಇದ್ರ ಏ ಹೋಕ್ಕಿ ನಾ ನಿಮ್ಮ ಅವ್ವನ್ ಬಲ್ಲಿ.